ಈ ದೇವಸ್ಥಾನ ದ್ವಾಪರ ಯುಗದೈತಂತಂದು ಹೇಳಿದ್ರೆ ನಂಬಿಕೆ ಬರ್ತನ್ರಿ? ನಂಬಲೇಬೇಕ್ರಿ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತ ನಿಮ್ಗೆ ಕಸಬಾ ಲಿಂಗಸೂರ್ ಅಲ್ಲಿ ಇರುವ ಈ ಮಂದಿರ ದ್ವಾಪರ ಯುಗದೈತ್ ನೋಡ್ರಿ. ಯಾಕಂದ್ರ ಇದನ್ನ ಅರ್ಜುನನ ಮರಿಮೊಮ್ಮಗನಾದಂತಹ ಜಯಮೇ ಜಯರಾಜ ಮಹಾರಾಜ ಕಟ್ಟಿಸಿದ್ದಂತಂದು ಪುರಾವೆಗಳು ಹೇಳ್ತಾವ ನೋಡ್ರಿ. ಜಯಮೇ ಜಯರಾಜರಿಗೆ ಆಮೇಲೆ ಇಲ್ಲಿರುವಂತಹ ಹನುಮಪ್ಪನ ಮೂರ್ತಿಗೆ ಅಥವಾ ಇಲ್ಲಿ ಕಟ್ಟಿಸಿರುವಂತಹ ಈ ದೇವಾಲಯ ಅಲ್ಲಿದ್ರೆ ಇಲ್ಲಿಗೆ ಬಂದು ಯಾಕೆ ಕಟ್ಟಿಸಿದಂತ ಕೇಳಿದ್ರ, ಜಯಮೇ ಜಯರಾಜರ ತಂದೆಯವರು ಹಾವಿನ ಕಡಿತದಿಂದ ಮರಣವನ್ನು ಹೊಂದಿರ್ತಾರೆ. ಅದರ ಸಂಬಂಧ ಜಯಮೇ ಜಯರಾಜರು ಸರ್ಪಸತ್ರಯಾಗ ಕೈಗೊಳ್ತಾರ್ರಿ. ಸರ್ಪಸತ್ರ ಯಾಗದಾಗ ಅನೇಕ ಸರ್ಪಗಳನ್ನು ಆ ಯಾಗದಲ್ಲಿ ಆಹುತಿಯನ್ನು ಕೊಡಲಾಗ್ತೈತ್ರಿ. ಸರ್ಪದೋಷದಿಂದ ಪಾರಾಗಲು ಋಷಿಗಳ ಮಾರ್ಗದರ್ಶನದ ಮೇರೆಗೆ ಜಯಮೇ ಜಯರಾಜರು ಇಡೀ ಭರತ ಖಂಡದಾದ್ಯಂತ ಹನುಮಂತನ ಮೂರ್ತಿಯನ್ನು, ಹನುಮಂತನ ದೇವಸ್ಥಾನಗಳನ್ನು ಕಟ್ಟಿಸ್ಬೇಕಂತಂದು ಹೇಳ್ತಾರೆ. ಆಗ ಜಯಮೇ ಜಯರಾಜರು ಇಡೀ ಭರತ ಖಂಡದಾದ್ಯಂತ ಸಂಚರಿಸಿ ಅನೇಕ ಹನುಮಂತನ ದೇವಾಲಯಗಳನ್ನು ಕಟ್ಟಿಸ್ತಾರೆ. ಕಲಿಯುಗದಲ್ಲಿ ವಿಜಯನಗರದ ರಾಜಗುರುಗಳಾದ ಶ್ರೀ ವ್ಯಾಸತೀರ್ಥರು ಪೂಜೆಗೆ ಯೋಗವಾಗುವಂತೆ ಮತ್ತೆ ಕ್ರಿಸ್ತ ಶಕೆ 1500ರಲ್ಲಿ ಮತ್ತೆ ಪ್ರತಿಷ್ಠಾಪನೆ ಮಾಡ್ತಾರ್ರಿ. ಅಷ್ಟೇ ಅಲ್ರಿ, ಇಲ್ಲಿರುವಂಥ ಕುಪ್ಪಿ ಭೀಮರಾಯ ದೇವರಿಗೆ ಏಳೂರು ಒಡೆಯ ಅಂತಾನೂ ಕರೀತಾರೆ. 12ನೇ ಶತಮಾನದಲ್ಲಿ ಕಸಬಾ ಲಿಂಗಸೂರು ಒಡೆದು ಕುಪ್ಪಿ, ಬಾಗಲವಾಡ, ಜಗಸುಟ್ಟಿ, ನಾಗೋರಿ, ಅಂತರಗಂಗಿ, ಬೆಳಗುಂದಿ ಮತ್ತು ಮೂಕಾರ್ತಿ ಎಂಬ 7 ಗ್ರಾಮಗಳಾಗಿ ವಿಂಗಡಣೆ ಆಕ್ಕವ್ರಿ. ಅದಕ್ಕೆ ಈ ಹನುಮಪ್ಪ ಏಳೂರು ಒಡೆಯ ಅಂತಂದು ಕರೀತಾರೆ ನೋಡ್ರಿ. ಈಗ ಪ್ರಸ್ತುತ ಇರುವಂತಹ ದೇವಸ್ಥಾನ ಐತಲ್ಲ, ಸುಮಾರು 400ಲಿಂದ 500 ವರ್ಷಗಳಷ್ಟು ಹಳೆಯದು. ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಸ್ಥಾಪನೆ ಆದಂತಹ ದೇವಾಲಯ ನೋಡ್ರಿ ಇದು. ಇನ್ನು ಈ ಹನುಮಂತದ ಪಾದರಕ್ಷೆಗಳ ಹೇಳ್ಬೇಕಂತಂದ್ರೆ, ಡಕಾಯತರು ಕಸ್ಬಾ ಲಿಂಗಸೂರಿಗೆ ಬಂದಾಗ ಕುಪ್ಪಿ ಭೀಮರಾಯರು ಅವರನ್ನು ಊರಿನ ಹೊರಗ ಸೋಲಿಸಿ ತಮ್ಮ ಪಾದರಕ್ಷೆಗಳನ್ನು ಅಲ್ಲೇ ಬಿಟ್ಟು ಬಂದಿರ್ತಾರೆ. ಆ ಕುಪ್ಪಿ ಭೀಮರಾಯ ಗುಡಿ ಪೂಜಾರಿನ ಕನಸಿನಲ್ಲಿ ಬಂದು ನಡೆದ ವೃತ್ತಾಂತವನ್ನೆಲ್ಲ ಕುಪ್ಪಿ ಭೀಮರಾಯರು ತಿಳಿಸ್ತಾರೆ. ಅದು ಸುಳ್ಳು ಕರೆ ಅಂತಂದು ಚೆಕ್ ಮಾಡಕ ಊರಿನ ಪ್ರಮುಖರಾದಿಯಾಗಿ ಆ ಪೂಜಾರಿಯವರು ಆ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಹನುಮಂತನ ಪಾದರಕ್ಷೆಗಳು ಇಲ್ಲದನ್ನು ಕಂಡು ಎಲ್ಲರೂ ಬೆರಗಾಗಿ ಅವನ ಪಾದರಕ್ಷೆಯಾಗಿ
ಹುಡುಕಾಟ ನಡೆಸ್ತಾರ್ರಿ.
ಒಂದು ಕಾಲುವೆ ತಟದಲ್ಲಿ ಹನುಮಪ್ಪನ ಪಾದರಕ್ಷೆಗಳು ಸಿಗ್ತಾವ್ರಿ. ಅಲ್ಲಿದ್ರ ತೊಗೊಂಬಂದು ಇಲ್ಲೇ ಇಟ್ಟು ಅವಾಗ್ಲಿದ್ರೆ ಇವಾಗಿನ ಪೂಜೆ ಮಾಡ್ಕೊತ ಬಂದಾರ ನೋಡ್ರಿ. ಇನ್ನು ಪೂಜಾರಿಯವರು ಹೇಳೋ ಪ್ರಕಾರ ಪ್ರತಿ ವರ್ಷ ನಡೆಯುವ ರಥೋತ್ಸವದಾಗ ರಥ ಏನಂತಲ್ಲ ಸಂಪೂರ್ಣವಾಗಿ ಹೂಲಿದ್ರ ಮುಚ್ಚಿ ಇರ್ತೈತಂತ್ರಿ. ಅಷ್ಟು ಹೂವಿನ ಹಾರ ಅಷ್ಟುಕೊಂಡ ಇಲ್ಲೇ ಬರ್ತತ್ರಿ. ಅಯ್ಯೋ, ನಿಮ್ಗೆ ಮೇನ್ ಹೇಳೋ ವಿಷಯನ ಮರ್ತೀನಿ ನೋಡ್ರಿ. ಈ ಹನುಮಪ್ಪ ಮೂರು ಮುಖ ಅದಾವ ಅಂತಂದು ಇಲ್ಲಿ ಪೂಜಾರಿ ಹೇಳ್ತಾರೆ. ಅವು ಯಾವ ಅಂತಂದ್ರೆ ಮಧ್ವ, ಭೀಮ ಮತ್ತು ಕಪಿಯ ಅವತಾರ ಒಂದ ಶಿಲೆ ಒಳಗೆ ಐತಂತಂದು ಇಲ್ಲಿ ಪೂಜಾರಿ ಹೇಳ್ತಾರೆ ನೋಡ್ರಿ. ನಿಮ್ಗೆ ಈ ದೇವಸ್ಥಾನ ನೋಡಿ ಹೆಂಗೆ ಅನಿಸ್ತು ಅಂತಂದು ಕಾಮೆಂಟ್ ಮಾಡಿರಿ.